Hi, ನಮಸ್ಕಾರ ಸ್ನೇಹಿತರೆ. ಸ್ನೇಹಿತರೆ, ನಾನು ನಿಮ್ಮ ಸಮರ್ಥ. ಇವತ್ತು ನಾವು ಮಂಗಳೂರಿನಲ್ಲಿರುವಂತಹ ಸೂರ್ಯನಾರಾಯಣ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇವತ್ತು ಇಲ್ಲಿ ZEE KANNADA ಸೀರಿಯಲ್ನ ಒಂದು ಆ್ಯಕ್ಟರ್ ಆಗಿರುವಂತಹ ಇನ್ಸ್ಪೆಕ್ಟರ್, ಅಂದರೆ ಪೊಲೀಸ್ ಆ್ಯಕ್ಟ್ ಮಾಡುವಂತಹ ಒಬ್ಬ ನಟ ಇಲ್ಲಿ ಬಂದಿದ್ದರು.
ಬ್ರಹ್ಮಗಂಟು ಸೀರಿಯಲ್ನ ದೀಪನ ಮಾವ ಆಗಿರುವಂತಹ ಆ್ಯಕ್ಟರ್ ಇಲ್ಲಿ ಬಂದಿದ್ರು.
ಅದಕ್ಕೋಸ್ಕರ ಬಂದರೆ ಇಲ್ಲಿ ಅವರಿಲ್ಲ, ಏನು ಮಾಡೋಣ? ಇವತ್ತು ಬಂದಿದ್ರಂತ ನನ್ನ ತಂಗಿ ನನ್ನ ಇಲ್ಲಿ ಕರ್ಕೊಂಬಂತು, ಆದರೆ ಇಲ್ಲಿರಲಿಲ್ಲ. ಅದಕ್ಕೋಸ್ಕರ ಅವಳು ಬೇಜಾರು ಮಾಡ್ಕೊಂಡು ಹೋದ್ಲು. ಏನಂತ ಹೇಳಿದರೆ, ಮಂಗಳೂರಿನಲ್ಲಿರುವಂತಹ ಈ ಒಂದು ದೇವಸ್ಥಾನ ತುಂಬ ವಿಶೇಷತೆ ಒಂದು ಹೊಂದಿತ್ತು.
ಮಂಗಳೂರಿನ ಸೂರ್ಯನಾರಾಯಣ ದೇವಸ್ಥಾನವು ಎರಡು ಸಾವಿರದ ಇನ್ನೂರು ವರ್ಷಗಳ ಹಳೆತು ಎಂಬ ಒಂದು ಹಿನ್ನೆಲೆಯನ್ನು ಒಳಗೊಂಡಿರುವುದನ್ನು ನೋಡಬಹುದು. ಮತ್ತು ತಪಸ್ಸು ಮುನಿಗಳು ಈ ಒಂದು ದೇವಸ್ಥಾನವನ್ನು ನಿರ್ಮಿಸುವಿಕೆಯನ್ನು ನಾವು ಇತಿಹಾಸದಲ್ಲಿ ಕೂಡ ಕಂಡುಬರುತ್ತದೆ. ಮತ್ತು ಇಲ್ಲಿರುವಂತಹ ಒಂದು ಶಿಲ್ಪಕಲೆ ಎಲ್ಲವೂ ಕೂಡ ಪುನರ್ರಚನೆ ಮಾಡಲಾಗಿದೆ, ಅದನ್ನು ಪುನರ್ ಸ್ಥಾಪನೆ ಕೂಡ ಮಾಡಲಾಗಿದೆ. ತುಂಬ ಚೆನ್ನಾಗಿದೆ ದೇವಸ್ಥಾನ ಇದು. ಇದು ಬಂದ್ಬಿಟ್ಟು ದೇವಸ್ಥಾನ ಎದುರುಗಡೆ ಇರುವಂತಹ ಒಂದು ಕಲ್ಯಾಣ ಮಂಟಪ. ಈ ಕಂಬದ ಇಲ್ಲಿ ನೋಡುತ್ತಿರಬಹುದು, ಆ ದೇವಸ್ಥಾನದಲ್ಲಿ ಎದುರು ಇರುವಂತಹ ಕಂಬದ ಕೂಡ ವಿಶೇಷ ತುಂಬಾ ಪ್ರಮುಖವಾಗಿತ್ತು. ಇದು ಬಂದ್ಬಿಟ್ಟು ಗೋಶಾಲೆ ಇದೆ. ಒಂದು ಚಿಕ್ಕ ಹಸು ಇತ್ತು, ತುಂಬಾ ಚೆನ್ನಾಗಿತ್ತು ನೋಡ್ಲಿಕ್ಕೆ.
ಬಾ ಬಾ ಬಾ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸಮರ್ಥ್. ನಾವು ಇವತ್ತು ಬಂದ್ಬಿಟ್ಟು ಸೂರ್ಯನಾರಾಯಣ ದೇವಸ್ಥಾನದಲ್ಲಿದ್ದೇವೆ.
ಏನಂತ ಹೇಳಿದರೆ, ಈ ಮಂಗಳೂರಿನಲ್ಲಿರುವಂತಹ ಈ ದೇವಸ್ಥಾನದ ತುಂಬ ವಿಶೇಷ ವಿಶೇಷತೆಯನ್ನು ಹೊಂದಿದೆ ಮತ್ತು ಇಲ್ಲಿರುವಂತಹ ಒಂದು ಈ ದೇವಸ್ಥಾನದ ವಿಶೇಷತೆಯು ತುಂಬ ಮಹತ್ವಪೂರ್ಣದಾಗಿದ್ದು, ನಿಮಗೆ ನಾನು ಡಿಸ್ಕ್ರಿಪ್ಷನಲ್ಲಿ ಕೆಲವೊಂದು ಒಂದು ವಿವರಣೆಗಳುಳ್ಳಂತಹ ಒಂದು ವೆಬ್ಸೈಟ್ನ ಲಿಂಕನ್ನು ನಾನು ಕೊಡ್ತೇನೆ, ಅಥವಾ ಒಂದು ಪ್ರೋ ಫೋಟೋಗಳನ್ನು ನಾನು ನಿಮಗೆ ಶೇರ್ ಮಾಡ್ತೇನೆ ನನ್ನ ಟೆಲಿಗ್ರಾಮ್ ಚಾನಲಲ್ಲಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಮತ್ತು ಅಷ್ಟೇ ಅಲ್ಲದೆ ಇಲ್ಲಿ ಗೋಶಾಲೆಗಳು ಮತ್ತು ಇನ್ನೂ ಹಲವಾರು ಒಂದು ರಚನೆಗಳನ್ನು ಮತ್ತು ಈ ದೇವಸ್ಥಾನದ ಒಂದು ಶಿಲಾ ಶಿಲೆಗಳ ಒಂದು ಕೆತ್ತನೆಯು ತುಂಬ ಸುಂದರವಾಗಿದ್ದು, ನೀವೇನಾದರೂ ಮಂಗಳೂರಿನಲ್ಲಿ ಬಂದರೆ ಈ ಒಂದು ಸ್ಥಳಕ್ಕೆ ಭೇಟಿ ನೀಡಿ. ಯಾಕಂದರೆ ಇದು ತುಂಬ ಚೆನ್ನಾಗಿದೆ ದೇವಸ್ಥಾನ. ಮತ್ತು ಅಷ್ಟೇ ಅಲ್ಲದೆ ಇದು ಒಂದು ದೈವಿಕ ಶಕ್ತಿಯನ್ನು ಹೊಂದಿರುವಂತಹ ಒಂದು ದೇವಸ್ಥಾನವಾಗಿದೆ.
ಇಲ್ಲಿ ದೇವಸ್ಥಾನದ ಹೊರಭಾಗದಲ್ಲಿ ಆಗಿರಬಹುದು ಅಥವಾ ಒಂದು ಗರ್ಭಗುಡಿ ಅಥವಾ ದೇವಸ್ಥಾನದ ಒಳಭಾಗದಲ್ಲಿ ಆಗಿರಬಹುದು, ಒಂದು ಸುಂದರ ಕೆತ್ತನೆಗಳುಳ್ಳ ಒಂದು ಸ್ತಂಭಗಳನ್ನು ಕೂಡ ಕಾಣಬಹುದು. ಇವು ತೊಂಬತ್ತು ಕಂಬಗಳನ್ನು ಇರುವಿಕೆ ಕೂಡ ಗಮನಿಸಬಹುದು ಸ್ನೇಹಿತರೆ. ಇಲ್ಲಿರುವ ಒಂದು ಕಲ್ಲಿನ ಕಂಬಗಳು ತುಂಬ ವಿಶೇಷವಾಗಿದ್ದು ಮತ್ತು ಎಲ್ಲ ಒಂದು ಕಲ್ಲುಗಳಲ್ಲಿ ಕೂಡ ನೀವೊಂದು ಯಾವುದೇ ರೀತಿಯ ಒಂದು ದೇವ ದೇವರ ಒಂದು ಕೆತ್ತನೆಯನ್ನು ನೋಡಬಹುದು. ಇಲ್ಲಿ ತುಂಬ ಚೆನ್ನಾಗಿದೆ. ನೀವಂತೂ ಒಂದು ಸಲ ಆದರೂ ಮಂಗಳೂರು ಬರುವಾಗ ಈ ಒಂದು ದೇವಸ್ಥಾನವನ್ನು ವೀಕ್ಷಣೆ ಮಾಡುವುದನ್ನು ಮಾತ್ರ ಮರಿಬೇಡಿ.
ಸ್ನೇಹಿತರೆ, ಅಷ್ಟೇ ಅಲ್ಲದೆ ಶತಮಾನಗಳ ಇತಿಹಾಸವನ್ನು ಹೊಂದಿರುವಂತಹ ಒಂದು ರಾಮ ಭಜನಾ ಮಂದಿರವು ಇಲ್ಲಿದ್ದು ನೋಡ್ತಾ ಇರ್ಬೋದು ನೋಡಿ. ನೋಡಿ, ಇಲ್ಲಿ ಮಕ್ಕಳಿಗೆ ಬೇಕಾದಂತಹ ಒಂದು ಬುಕ್ಗಳನ್ನು ಕೂಡ ಇಟ್ಟಿರೋದನ್ನು ನೋಡ್ತಾ ಇರ್ಬೋದು. ಪುರಾಣ ವಿಭಾಗಗಳು, ಆಯುರ್ವೇದ ವಿಭಾಗ.
ಇದು ಶ್ರೀರಾಮನ ದೇವಸ್ಥಾನವಾಗಿದ್ದು ಇಲ್ಲಿ ಭಜನೆಗಳನ್ನೆಲ್ಲ ಭಜನೆ ಮಾಡುವುದನ್ನು ತುಂಬ ಸಲ ನಾವು ಕೇಳಿದ್ದೇವೆ. ಇದು ಕೂಡ ತುಂಬ ಚೆನ್ನಾಗಿದೆ.
ಕೆಲವು ಶುಭ ಶುಭ ಸಮಾರಂಭಗಳಲ್ಲಿ ಪ್ರಸಾದ ವ್ಯವಸ್ಥೆ ಕೂಡ ಇರುವುದನ್ನು ನೋಡ್ಬೋದು. ಇದು ಬಂದ್ಬಿಟ್ಟು ನಮ್ಮ ಏರಿಯಾದಲ್ಲಿರುವಂತಹ ಒಂದು ಗ್ರಾಮ ದೇವತೆಯ ಒಂದು ದೇವಸ್ಥಾನವಾಗಿದ್ದು, ಇಲ್ಲಿ ಈ ಒಂದು ದೇವಸ್ಥಾನದ ಶಿಲಾಶಾಸನ ಅಂದರೆ ಒಂದು ಪುನರ್ ಸ್ಥಾಪನೆಯ ಒಂದು ಕಾರ್ಯಕ್ರಮದಿಂದಾಗಿ ಇಲ್ಲಿ ಸತ್ಯನಾರಾಯಣ ಪೂಜೆಯನ್ನು ಹಮ್ಮಿಕೊಂಡಿದ್ರು. ನಾನು ಕೂಡ ಹೋಗಿದ್ದೆ. ಮತ್ತು ಈ ದೇವಸ್ಥಾನ ಕೂಡ ಚೆನ್ನಾಗಿದೆ ತುಂಬ. ಇದು ಒಂದು ಪುರಾತನ ದೇವಸ್ಥಾನ ಕೂಡ ಆಗಿದೆ.
ಆದರೆ ಇವತ್ತಿನ ವಿಡಿಯೋ ಇಷ್ಟೇ ಆಗಿದ್ದು, ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷತೆಯ ವಿಡಿಯೋದೊಂದಿಗೆ ಬರ್ತೇನೆ. ಈ SAMARTHAKANNADIGA ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ.